ಮತ್ತು ಮಗನ ಬಾಂಧವ್ಯದ ಕುರಿತಾದ ಒಂದು ಭರವಸೆಯ ಕಥೆಯಂತೆ ಕಾಣುತ್ತಿದೆ. ಅದರಲ್ಲಿ ಅನಿರೀಕ್ಷಿತ ತಿರುವುಗಳಿವೆ. ಡಾ. ರಾಜ್ಕುಮಾರ್ ಅವರ ಮೊಮ್ಮಗ ಷಣ್ಮುಗ ಗೋವಿಂದ್ ರಾಜ್ ಅವರ ನಟನೆಯ ಬಗ್ಗೆ ನೀವು ಹೇಳುತ್ತಿರುವುದು ಕುತೂಹಲ ಕೆರಳಿಸುತ್ತದೆ. ರಾಘವೇಂದ್ರ ರಾಜಕುಮಾರ್ ಅವರನ್ನು ನೆನಪಿಸುವ ಅವರ ಅಭಿನಯ ಮತ್ತು ಹಳ್ಳಿಯ ಸೊಗಡನ್ನು ಹಿಡಿದಿಡುವ ಚಿತ್ರದ ಪ್ರಯತ್ನ ಶ್ಲಾಘನೀಯವಾಗಿದೆ. ಚಿತ್ರದ ಕಥಾವಸ್ತುವು ಹೀಗಿದೆ ಎಂದು ತೋರುತ್ತದೆ. ಒಂದು ಹಳ್ಳಿಯಲ್ಲಿ ತನ್ನ ಚಿಕ್ಕ ವಯಸ್ಸಿನಲ್ಲೇ ಮನೆಯಿಂದ ದೂರವಾದ ಮಗನಿಗಾಗಿ ಕಾಯುತ್ತಿರುವ ತಾಯಿಯ ಕರುಣಾಜನಕ ಕಥೆ. ಆಕೆಯ ದುಃಖ ಪ್ರೇಕ್ಷಕರನ್ನು ಸ್ಪರ್ಶಿಸುವಂತಿದೆ. ಈ ವಿಷಾದದ ವಾತಾವರಣದಲ್ಲಿ ಆ ದೊಡ್ಡ ಮನೆಯನ್ನು ಹುಡುಕಿಕೊಂಡು ಯುವಕನೊಬ್ಬ ಆಗಮಿಸುತ್ತಾನೆ. ಪ್ರೇಕ್ಷಕರು ಕಷ್ಟಗಳು ದೂರಾದವು ಎಂದು ಭಾವಿಸುವಷ್ಟರಲ್ಲಿ ನಿರ್ದೇಶಕರು ಕಥೆಯಲ್ಲಿ ಒಂದು ಅನಿರೀಕ್ಷಿತ ತಿರುವು ನೀಡುತ್ತಾರೆ. ನಾಯಕನ ಅಹಿಂಸೆ ಮತ್ತು ಜನಪರ ಕಾಳಜಿಯಂತಹ ವಿಷಯಗಳನ್ನು ನಿರ್ದೇಶಕರು ಪರಿಣಾಮಕಾರಿಯಾಗಿ ತೋರಿಸಿದ್ದಾರೆ. ಚಿತ್ರದ ಮೊದಲ ಭಾಗ ಬಿಡುಗಡೆಯಾಗಿದ್ದು, ಎರಡನೇ ಭಾಗವು ಶೀಘ್ರದಲ್ಲೇ ಬರಲಿದೆ. ಮೊದಲ ಭಾಗದ ಕೊನೆಯಲ್ಲಿ ಒಂದು ದೊಡ್ಡ ಟ್ವಿಸ್ಟ್ ಇದ್ದು, ಅದರ ಬಗ್ಗೆ ತಿಳಿಯಲು ಪ್ರೇಕ್ಷಕರು ಎರಡನೇ ಭಾಗವನ್ನು ನೋಡಬೇಕಾಗಿದೆ. ಒಟ್ಟಾರೆಯಾಗಿ ಈ ಚಿತ್ರವು ತಾಯಿ ಮಗನ ಬಾಂಧವ್ಯ, ಹಳ್ಳಿಯ ಜೀವನ ಮತ್ತು ಅನಿರೀಕ್ಷಿತ ತಿರುವುಗಳ ಮಿಶ್ರಣವನ್ನು ಹೊಂದಿರುವಂತೆ ಕಾಣುತ್ತದೆ. ಷಣ್ಮುಗ ಗೋವಿಂದ್ ರಾಜ್ ಅವರ ಚೊಚ್ಚಲ ಚಿತ್ರ ಇದಾಗಿದ್ದು, ಅವರ ನಟನೆಗೆ ಮೆಚ್ಚುಗೆ ವ್ಯಕ್ತವಾಗಿರುವುದು ಗಮನಾರ್ಹ. ಎರಡನೇ ಭಾಗದಲ್ಲಿ ಆ ಟ್ವಿಸ್ಟ್ ಏನಿರಬಹುದು ಎಂಬ ಕುತೂಹಲ ಪ್ರೇಕ್ಷಕರಲ್ಲಿ.
ಫಸ್ಟ್ ಶೋ ನಾವೆಲ್ಲ ನೋಡಿದೀವಿ. ನನ್ನ ಸಿನಿಮಾನ ಅದೇ ನರ್ತಕಿ ಥಿಯೇಟ್ರಲ್ಲಿ ಫಸ್ಟ್ ಡೇ ಫಸ್ಟ್ ಶೋ ನೋಡಿದ್ದು ಬಹಳ ಸಂತೋಷ ಇದೆ ಸರ್. ನನಗೆ ಮೊಟ್ಟ ಮೊದಲ ಬಾರಿಗೆ ನರ್ತಕಿಯಲ್ಲಿ ಫಸ್ಟ್ ಡೇ ಫಸ್ಟ್ ಶೋ ನೋಡಿದ್ದು ಬಹುಶಃ ನಂಗೆ ನೆನಪಿರೋದು ಜೀವನ್ ಚೈತ್ರ ನಮ್ಮ ತಾತಂದು 92ರಲ್ಲಿ. ಅದೇ ಥಿಯೇಟ್ರಲ್ಲಿ ನನ್ನ ಸಿನಿಮಾ ಇವತ್ತು ನಾವು ರಿಲೀಸ್ ಮಾಡಿ ನಾವು ಎಲ್ಲರೂ ಕುಟುಂಬ ಸಮೇತ ನೋಡ್ತಾರೆ. ತುಂಬಾ ಖುಷಿ ಇದೆ ಸರ್, ತುಂಬಾ ಹೆಮ್ಮೆ ಇದೆ ಸರ್.
ಸರ್, ಮೊಟ್ಟ ಮೊದಲ ಸಿನಿಮಾ ನಾವು ನೋಡಕ್ ಬಂದಾಗ ನಮಗೂ ಎಲ್ಲೊಂದ್ ಕಡೆ ಭಯ ಆಯ್ತು, ಯಾವ ತರ ಮಾಡಿದ್ದಾರೆ ಏನೋ ಅಂತ. ತುಂಬಾ ಚೆನ್ನಾಗಿ ಬಂದಿದೆ, ಹೇಗೆ ಸಾಧ್ಯವಾಯ್ತು ಅಂತ ನೋಡಿದಾಗ ರಾಘವೇಂದ್ರ ರಾಜ್ಕುಮಾರ್ ಅವರೇ ಆಕ್ಟಿಂಗ್ ಮಾಡ್ದಂಗಿತ್ತು.
<laughs> ಧನ್ಯವಾದ ಸರ್, ಧನ್ಯವಾದ ಸರ್, thank you sir.
ವಾಯ್ಸ್ ಆಗಿರ್ಬೋದು, ಆಕ್ಟಿಂಗ್ ಆಗಿರ್ಬೋದು ಎಲ್ಲ.
ಇದು ಹೇಗೆ ಸಾಧ್ಯವಾಯ್ತು ಅನ್ನೋದಕ್ಕೆ ಅದಕ್ಕೆ ಎಲ್ಲ ಒಂದೇ ಉತ್ತರ ಸರ್. ಅದಕ್ಕೆ ನಮ್ಮ ನಿರ್ದೇಶಕರಾದ ಅಶೋಕ್ ಕಡಬ ಅವರೇ ಕಾರಣ ಸರ್. ಕೈ ಹಿಡಿದು, ಎರಡೂ ಕೈ ಹಿಡಿದು ಅವರು ನಡೆಸ್ಕೊಂಡು ಜೊತೆಗೆ ಎತ್ಕೊಂಡು ಅಪ್ಕೊಂಡು ನನ್ನ ಕೈಲಿ ಪಾತ್ರ ಮಾಡಿಸಿದ್ದಾರೆ ಸರ್. ಇದಕ್ಕೆಲ್ಲದಕ್ಕೂ ಕಾರಣ ಅವರೇನೆ, ಸಂಪೂರ್ಣ ಕ್ರೆಡಿಟ್ ಅವ್ರಿಗೆ ಹೋಗ್ಬೇಕು ಸರ್. ಆಮೇಲೆ ಈ ಅವಕಾಶನ ನನಗೆ ತಂದ್ಕೊಟ್ಟಂತ ನಮ್ಮ ನಿರ್ದೇಶಕರು ಹಾಗೂ ನಿರ್ಮಾಪಕರು ಮಾದೇಶ್ ಅವ್ರಿಗೆ ನಾನು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. ಹೃದಯದಿಂದ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವರ ಋಣನ ನಾನು ಯಾವತ್ತೂ ಮರೆಯೋದಿಲ್ಲ sir.
Sir, ಶಿವಣ್ಣದು ಜೋಗಿ ಆಗಿರ್ಬೋದು, ಪುನೀತ್ ರಾಜ್ಕುಮಾರ್ ಮೌರ್ಯ ಆಗಿರ್ಬೋದು, ಆ ಸಾಲಿಗೆ ಸೇರುತ್ತೆ. ಯಾಕಂದ್ರೆ ತಾಯಿ ಮಗನ ಸೆಂಟಿಮೆಂಟ್ ಅದು.
Thank you sir, thank you sir.
Story ಅದನ್ನ ತಾಯಿ ಮಗನ ಸೆಂಟಿಮೆಂಟ್ ನೋಡ್ಬಿಟ್ಟೆ ಒಪ್ಕೊಂಡಿದ್ದಾರೆ ಸ್ಟೋರಿನ ಅಂತ.
ಖಂಡಿತ ಸರ್, ಆ ತಾಯಿ ಮಗನ ಬಾಂಡಿಂಗ್ ಏನು ತಂದಿದ್ದಾರೆ ಸಿನಿಮಾದಲ್ಲಿ, ಕಥೆಯಲ್ಲಿ, ಅದೇ ಮೂಲ ಕಾರಣ ಸರ್ ನಾವು ಒಪ್ಕೊಳ್ಳಿಕ್ಕೆ. ಅದು ಹಾಗೆ ನೀವು ಕ್ಲೈಮ್ಯಾಕ್ಸ್ ಅಲ್ಲಿ ನೋಡಿದಾಗ ಒಂದು ಟ್ವಿಸ್ಟ್ ಇದೆ, ಅದು ಪಾರ್ಟ್ 2 ಅಲ್ಲಿ ರಿವೀಲ್ ಆಗುತ್ತೆ. ಆ ಟ್ವಿಸ್ಟು ಹಾಗೆ ಆ ತಾಯಿ ಮಗನ ಬಾಂಧವ್ಯದ್ದು ಏನು ಕತೆ ಇದೆ, ಅದಕ್ಕೋಸ್ಕರ ನನ್ನ ಕತೆ ಬಹಳ ಇಷ್ಟ ಆಗಿ ನಾನು ಮಾಡ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ನನಗೆ ಬಂದಿದ್ದು ಸರ್.
ಸರ್, ಷಣ್ಮುಗ ನಿಜ ಜೀವನದಲ್ಲಿ ಹೇಗಿದ್ದಾರೋ ಅದೇ ತರ ಸಾಫ್ಟ್ನೆಸ್ ಸಿನಿಮಾದಲ್ಲಿ ಇದ್ದಿದ್ದ ಕಾರಣಕ್ಕೆ ನಿಮ್ಗೆ ಸಿನಿಮಾ ಮಾಡಕ್ಕೆ ಈಸಿ ಆಯ್ತಾ ಅಂತ?
ಸರ್, ನಾನು ಕೇಳಿದೆ ನಮ್ಮ ನಿರ್ದೇಶಕರನ್ನ, ಇದಕ್ಕೋಸ್ಕರ ಏನಾದರೂ ವಿಶೇಷವಾಗಿ ಏನು ತಯಾರಿ ಮಾಡ್ಕೊಳ್ಬೇಕು, ಏನು ಮಾಡಬೇಕು ಅಂತ. ಅವ್ರು ನನಗೆ ನೀವೇನು ಹೇಳಿದ್ರು ಅದೇ ಮಾತು ನನಗೆ ಹೇಳಿದ್ರು ಸರ್.
ಯಾಕಂದ್ರೆ ನಾನಲ್ಲ, ನಿಮ್ಮ ಕೋ ಆಕ್ಟರ್ಸ್ಗಳು ಹೇಳ್ತಾರೆ, ಸಿನಿಮಾದಲ್ಲಿ ಹೆಂಗಿರೋ ಷಣ್ಮುಖ ಅವರು ಹಂಗೆ ಇದ್ದಾರೆ ನಾರ್ಮಲ್ ಆಗಿ.
ನನಗೆ ನಿರ್ದೇಶಕರು ಮೊದಲು ಕೊಟ್ಟಿದ್ದ ಬ್ರೀಫಿಂಗೇ ಅದು ಸರ್. ನೀವು ಹೇಗಿದ್ದೀರಾ ನಿಜವಾಗ್ಲೂ ಹಾಗೆ ನೀವು ನನಗೆ ಅದೇ ಥರ ಬೇಕು ಕ್ಯಾಮ್ರಾ ಮುಂದೆ, ನೀವು ಅಷ್ಟು ಮಾಡಿಬಿಟ್ರೆ ನನಗೆ ಸಾಕು, ಇನ್ನೇನು ಬೇಡ ಅಂತ ಹೇಳಿದ್ರು. ಅವ್ರು ಏನು ಹೇಳ್ಕೊಟ್ರು ಅದನ್ನ ನಾನು ಮಾಡಿದ್ದೀನಿ.